Hi hello viewers, welcome to my channel Samaa foods. ನೀವೆಲ್ಲ ನೋಡಿರ್ಬೋದು, ಈ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಕಡೆ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಅನ್ನಪ್ರಸಾದದ ಜೊತೆಗೆ ಅಕ್ಕಿ ಪಾಯಸ ಇದ್ದೇ ಇರುತ್ತೆ. ನಾವು ಕೂಡ ಸಿರ್ಸಿಲಿರೋದ್ರಿಂದ ಇಲ್ಲಿ ಶ್ರೀ ಮಾರಿಕಾಂಬ ದೇವಸ್ಥಾನದಲ್ಲೂ ಕೂಡ ಅಕ್ಕಿ ಪಾಯಸನ ಮಾಡ್ತಾರೆ. ಹಾಗಾಗಿ ನಂಗೆ ಗೊತ್ತಿರೋ ಕಡೆ ವಿಚಾರಿಸಿ ಈ ಅಕ್ಕಿ ಪಾಯಸ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ದೇವರ ನೈವೇದ್ಯಕ್ಕೆ ಈಗಂತೂ ಶ್ರಾವಣ ಮಾಸ ಇರೋದ್ರಿಂದ ದೇವರ ನೈವೇದ್ಯಕ್ಕೆ ತುಂಬಾ ಹೇಳಿ ಮಾಡಿಸಿರೋ ರೆಸಿಪಿ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಾನಿಲ್ಲಿ ಅಕ್ಕಿ ಪಾಯಸ ಮಾಡೋದಕ್ಕೆ ಜೀರಾ ರೈಸನ್ನು ಮುಕ್ಕಾಲು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ನೀವು ಬೇರೆ ಯಾವುದಾದ್ರೂ ಅಕ್ಕಿ ಕೂಡ ಬಳಸ್ಬೋದು. ಮುಕ್ಕಾಲು ಕಪ್ ಅಕ್ಕಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಕಡಲೆಬೇಳೆ ಹಾಕ್ತಾರೆ, ಗೆಣಸು ಹಾಕ್ತಾರೆ, ಮತ್ತು ಕುಂಬಳಕಾಯಿ ಕೂಡ ಪಾಯಸದಲ್ಲಿ ಸೇರಿಸಿರ್ತಾರೆ. ಈಗ ಇವೆರಡನ್ನೂ ಒನ್ ಅವರು ಎರಡು ಕಪ್ ನೀರು ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ. ನೆನೆಸಿಟ್ರೆ ಬೇಗ ಬೇಯುತ್ತೆ ಅಂತ ಹೇಳಿ ಮೊದಲೇ ನೆನೆಸಿಟ್ಟಿದ್ದು. ಕುಕ್ಕರಲ್ಲಿ ಕೂಡ ಬೇಗ ಮಾಡ್ಕೋಬೋದು. ಈಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಮತ್ತು ಕಡಲೆಬೇಳೆ ನೆನೆಯೋದಕ್ಕೆ ಮುಂಚೆನೇ ನಾನು ಎರಡು ಕಪ್ ಆಗುವಷ್ಟು ನೀರನ್ನು ಹಾಕಿಟ್ಟಿದ್ದೆ. ಈಗ ಆ ನೀರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಕ್ಕಿ ಮತ್ತು ಕಡಲೆಬೇಳೆನ ನೆನೆಸಿರೋ ನೀರಲ್ಲೂ ಕೂಡ ಒಳ್ಳೆ ಗುಣಗಳಿರುತ್ತೆ, ಹಾಗಾಗಿ ಅದನ್ನು ಚೆಲ್ಲೋದು ಬೇಡ ಅಂತ ಅದನ್ನು ಕೂಡ ಸೇರಿಸಿ ಈಗ ಈ ನೀರೆಲ್ಲ ಚೆನ್ನಾಗಿ ಕುದಿಯೋವಾಗ ನೆನೆಸಿಟ್ಕೊಂಡಿರುವಂತಹ ಅಕ್ಕಿ ಮತ್ತು ಕಡಲೆಬೇಳೆನ ಸೇರಿಸಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗಲೇ ಅನ್ನಕ್ಕೆ ಹಾಕೋ ಥರ ಉಪ್ಪು ಅದೆಲ್ಲ ಏನೂ ಸೇರಿಸೋದು ಬೇಡ, ಬರೀ ನೀರಲ್ಲೇ ಕಡಲೆಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಬೇಯಬೇಕು. ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಕಾಯಿ ಹಾಲನ್ನು ಮಾಡ್ಕೊಳ್ಳೋಣ. ಇದು ಕೂಡ ಒಂದು ಕಪ್ ಆಗುವಷ್ಟು ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿ ಇದೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಕಪ್ಪಲ್ಲಿ ಎಲ್ಲನೂ ಅದೇ ಕಪ್ಪಲ್ಲೇ ಅಳತೆ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ನೋಡಿ, ಈಗ ಗ್ರೈಂಡ್ ಮಾಡಿದ್ದಾಗಿದೆ. ನಾನು ಇದನ್ನು ಪದೇ ಪದೇ ಗ್ರೈಂಡ್ ಮಾಡ್ಕೊಳ್ಳೋದಿಲ್ಲ, ಹಾಗಾಗಿ ಒಂದೇ ಸಲ ನೈಸಾಗಿ ಗ್ರೈಂಡ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ಕೂಡ ಸ್ಟ್ರೈನರ್ಗೆ ಸೇರಿಸಿ ಚೆನ್ನಾಗಿ ಹಾಲನ್ನು ತೆಗಿತಾ ಇದ್ದೀನಿ. ನೀವು ಬಟ್ಟೆಲೂ ಕೂಡ ಮಾಡ್ಕೋಬೋದು, ಅಂದರೆ ಬಟ್ಟೆಲಿ ಹಾಲನ್ನು ಹಿಂಡಿದ್ರೆ ಈ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ತೆಂಗಿನಕಾಯ್ದು ತಿರುಳು ಸ್ವಲ್ಪ ಇರುತ್ತೆ, ತೊಂದರೆ ಇಲ್ಲ ಅನ್ನೋದಾದರೆ ಹೀಗೆ ಮಾಡಿ, ಇಲ್ಲಾಂದರೆ ಬಟ್ಟೆಲೂ ಕೂಡ ನೀಟಾಗಿ ಹಿಂಡ್ಕೊಂಡು ಕಾಯಿ ಹಾಲನ್ನು ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಆಗಲೇ ತೋರಿಸಿರುವಂಥ ಕಪ್ಪಿಂದ ಒಂದು ಐದು ಕಪ್ ಆಗುವಷ್ಟು ಕಾಯಿ ಹಾಲು ರೆಡಿಯಾಗಿದೆ.
ಈಗ ನಾವಾಗಲೇ ಅನ್ನನ ಬೇಯೋದಿಕ್ಕೆ ಇಟ್ಟಿದ್ವಲ್ಲ, ಅನ್ನ ಕೂಡ ಚೆನ್ನಾಗಿ ಬೆಂದಿದೆ. ಸಾಫ್ಟಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ, ಒಂದು ಅಗಳನ್ನು ತೋರಿಸ್ತಾ ಇದ್ದೀನಿ, ತುಂಬಾ ಸಾಫ್ಟಾಗಿ ಅನ್ನ ಬೆಂದಿದೆ. ಈಗ ಇದನ್ನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೆ ಆ ಸೌಟಲ್ಲೇ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಪಾಯಸ ತಿನ್ನೋವಾಗ ಅನ್ನದಗಳು ಸಿಕ್ಕರೂ ಸಿಗದೆ ಇರೋ ಥರ ಇರಬೇಕು, ಆ ಥರ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳಿ. ತುಂಬ ಮುದ್ದೆ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಇನ್ನೂ ಈಸಿ ಆಗುತ್ತೆ. ಸಾಧ್ಯ ಆದರೆ ಕುಕ್ಕರಲ್ಲೇ ಮಾಡ್ಕೊಳ್ಳಿ, ನಾನು ಕುಕ್ಕರಲ್ಲಿ ಮಾಡಲಿಲ್ಲ. ಈಗ ಇದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿ ಮತ್ತು ಕಡಲೆಬೇಳೆನ ತಗೊಂಡಿದ್ನಲ್ವ, ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ತಿನ್ನೋರಾದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ, ಕಮ್ಮಿ ತಿನ್ನೋರಾದರೆ ಒಂದೇ ಕಪ್ ಹಾಕ್ಕೊಳ್ಳಿ, ಇದು ಕರೆಕ್ಟಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಬೆಲ್ಲ ಎಲ್ಲ ನೀರು ಬಿಟ್ಕೊಂಡು ತೆಳುವಾಗುತ್ತೆ. ನೋಡಿ, ನೀಟಾಗಿ ಸ್ವಲ್ಪ ಹೊತ್ತು ಇದನ್ನು ಬೆಲ್ಲದಲ್ಲೇ ಕುದಿಸ್ಕೋಬೇಕು. ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಮೂರು ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಈಗ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಬೆಂದಿದೆ ಬೆಲ್ಲದ ಜೊತೆಗೆ ಅನ್ನ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾಲ್ಕರಿಂದ ಐದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಪಿಂಚಾಗುವಷ್ಟು ಉಪ್ಪು. ದೇವಸ್ಥಾನಗಳಲ್ಲಿ ಪಾಯಸಕ್ಕೆ ಉಪ್ಪನ್ನು ಸೇರಿಸೇ ಸೇರಿಸಿರ್ತಾರೆ. ಇವಾಗ ಇದನ್ನು ಮಿಕ್ಸ್ ಮಾಡಿದ ನಂತರ ಆಗಲೇ ನಾವು ಐದು ಕಪ್ ಆಗುವಷ್ಟು ಕಾಯಿ ಹಾಲನ್ನು ತೆಕ್ಕೊಂಡಿಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ದೇವಸ್ಥಾನಗಳಲ್ಲಿ ನೀವು ನೋಡಿರ್ಬೋದು, ಪಾಯಸ ತುಂಬಾ ತಿಳಿಯಾಗಿರುತ್ತೆ, ಗಟ್ಟಿಯಾಗಿರೋಂಥ ಪಾಯಸನ ಮಾಡಿರೋದಿಲ್ಲ, ಇನ್ನು ಸ್ವಲ್ಪ ತಿನ್ನಬೇಕು ಅನ್ನೋ ಥರನೇ ಇರುತ್ತೆ. ಹಾಗಾಗಿ ನಾನು ಕೂಡ ಇಲ್ಲಿ ತುಂಬಾ ತಿಳಿ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ಹಾಲನ್ನು ಸೇರಿಸೋದ್ರಿಂದ ಪಾಯಸದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಸ್ವೀಟ್ ಆದರೂ ಕೂಡ ನಾವು ಅದಕ್ಕೆ ತುಪ್ಪ ಅಥವಾ ಎಣ್ಣೆನ ಸೇರಿಸೇ ಸೇರಿಸ್ತೀವಿ. ದೇವಸ್ಥಾನಗಳಲ್ಲಿ ಕಾಯಿ ಹಾಲನ್ನು ಹಾಕಿ ಪಾಯಸನ ಮಾಡಿರ್ತಾರೆ. ಇವಾಗ ನೋಡ್ತಾ ಇದ್ದೀರಲ್ವ, ಮೇಲ್ಗಡೆ ನೊರೆ ಕಾಣಿಸ್ತಾ ಇದೆ, ಅದು ನೊರೆ ಅಲ್ಲ, ನಾನು ಸ್ಟ್ರೇನರಲ್ಲಿ ತೆಂಗಿನಕಾಯಿ ಹಾಲನ್ನು ಸೋಸ್ಕೊಂಡಿರೋದ್ರಿಂದ ಅದು ತೆಂಗಿನಕಾಯ್ದು ತಿರುಳು ಅಷ್ಟೇ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಒಂದು ಪ್ಯಾನ್ಗೆ ಸೇರಿಸಿ, ತುಪ್ಪ ಬಿಸಿ ಆದ ನಂತರ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಸೇರಿಸ್ತಾ ಇದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿ. ದ್ರಾಕ್ಷಿ ನನಗೆ ಪಾಯಸದಲ್ಲಿ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪನೇ ಸೇರಿಸಿದ್ದೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ. ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ತುಪ್ಪದ ಒಗ್ಗರಣೆ ಕೊಟ್ಟಿರಲ್ಲ, ನನಗಿಷ್ಟ ಅಂತ ನಾನು ಇದನ್ನು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಈಗ ಫ್ರೈ ಮಾಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿನ ಕುದೀತಾ ಇರುವಂತಹ ಪಾಯಸಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ನಾವು ಚೆನ್ನಾಗಿ ಬೇಳೆ, ಬೆಲ್ಲ, ಅಕ್ಕಿ ಎಲ್ಲನೂ ಬೇಯಿಸಿರೋದ್ರಿಂದ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇರಲ್ಲ. ಕಾಯಿ ಹಾಲಾಕಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನೋಡಿ, ದೇವಸ್ಥಾನದ ಥರ ಅಕ್ಕಿ ಪಾಯಸ ರೆಡಿ ಆಯಿತು. ಈ ಅಕ್ಕಿ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ದೇವ್ರಿಗಂತೂ ತುಂಬ ಇಷ್ಟವಾಗಿರುವಂತಹ ನೈವೇದ್ಯ. ನೀವು ಕೂಡ ಹಬ್ಬಗಳಲ್ಲಿ ನಿಮ್ಮನೆಗಳಲ್ಲಿ ಯಾವಾಗಲಾದರೂ ಒಂದ್ಸಲ ಈ ಅಕ್ಕಿ ಪಾಯಸನ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮನೆ ಮಂದಿಗೂ ಇಷ್ಟ ಆಗುತ್ತೆ, ಡಿಫ್ರೆಂಟ್ ಆಗಿರುತ್ತೆ, ದೇವಸ್ಥಾನದ ಫೀಲ್ ಬರುತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.